ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ vestige. ಸೊ ಇವತ್ತು ನಾವು ಅಡಿಕೆ ಬೆಳೆಗೆ ಒಂದು ಅದ್ಭುತವಾದಂಥ ರಿಸಲ್ಟ್ ಕೊಟ್ಟಿದ್ವಿ. ಸೊ ಯಾವ ಥರ ರಿಸಲ್ಟ್ ಬಂದದ ಅನ್ನೋದನ್ನ ರೈತರ ಬಾಯಿಂದ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಹ್ಞೂ ಸರ್. ಬಸವಣ್ಣಪ್ಪ ಹೊಸ್ತಾದಿ.
ಹೌದಲ್ಲ ಸರ್. ಊರು ಸರ್?
ಕಟ್ಟಿ.
ತಾಲೂಕು ಯಾವ್ದು ರೀ?
ಮಳ್ಳಿ.
ಹರಪನಹಳ್ಳಿ ತಾಲೂಕು, ಕಡತಿ ಗ್ರಾಮ.
ಈಗ ಹ್ಞೂ ಸರ್.
ಹೌದ್ರಿ ಸರ್. ಈಗ ನಮ್ಮ ಅಡಿಕೆ ಬೆಳೆಗೆ ನಮ್ಮ ವೆಸ್ಟೀಜಲ್ಲಿ ಇರ್ತಕ್ಕಂಥ ಪ್ರಾಡಕ್ಟ್ಗಳು ಬಳಸಿದ್ರಲ್ಲ, ಸೊ ಯಾವ ಥರ ಅನ್ಸದ್ರಿ ನಿಮ್ಗೆ?
ಹ್ಞೂ ಸರ್. ನಮಗೆ ಭಾರಿ ಚೆನ್ನಾಗಿ ಅನ್ಸುತ್ತೆ ಸರ್ ಈಗ.
ಭಾರಿ ಚೆನ್ನಾಗಿ ಅನ್ಸತ್ರಿ.
ಜ ಸ ಮೊನ್ನೆ ನಾವು ನಮಗೆ ಇಲ್ಲಿ ಅಕ್ಕಪಕ್ಕದಾಗಿದ್ದಾರೆ ನಮ್ಮ ಗಿಡನ ಜರದು ಸರ್.
ಹಾಂ ಹಾಂ
ಇಲ್ಲೆಲ್ಲ ಮಗ ಇದನ್ನ ಹಾಕಿದ ಮೇಲೆ ನಮಗೆ ಭಾರಿ ಇಂಪ್ರೂವ್ ಆಗ್ಬಿಡ ಗಿಡಗಳು. ಹಾಂ, ನನಗೆ ಖುಷಿ ಬಿಡೋದು ನೋಡಿ ಸರ್ ಈಗ.
ಭಾರಿ ಇಂಪ್ರೂವ್ಮೆಂಟ್ ಅದ. ಹೌದಲ್ರಿ?
ಹಾಂ, ನನಗೆ ದಿನ ಮೂರು ಸಲ ಹೊಲಕ್ಕೆ ದಿನ ಮೂರು ಸಲ ಬಂದು ಹೋಗ್ತಾನೆ ಸರ್ ಈಗ.
ಎಷ್ಟು ವರ್ಷದ ಗಿಡಗಳು ಅದಾವ ರೀ? ಅಷ್ಟು ಖುಷಿ ಆಗೈತೆ ನೀವು.
ಅಷ್ಟು ಖುಷಿ ಆಗೈತೆ ನನಗೆ ಹಾಕಿರೋದಕ್ಕೆ ಅದಕ್ಕೆ.
ಎಷ್ಟು ವರ್ಷದ ಗಿಡಗಳು ಸರ್ ಇವ?
ಇವು ಈಗ ನಾ ನಾಲ್ಕು ವರ್ಷ ತುಂಬಿ ಐದರಕ್ಕೆ ಬಿದ್ದಾವೆ ಸರ್ ಈಗ.
ಐದರಾಗ ತುಂಬ.
ಹ್ಞೂ.
ಬಳಸಕ್ಕಿಂತ ಮುಂಚೆಗೆ ಹೆಂಗಿದ್ವು ಇವು?
ಏ ಮುಂಚೆ ಭಾರಿ ಇದ್ದದ್ದು ಸಹ ಗಿಡಗಳು. ಹಂಗಾಗಿ ನಾನು ನಿಮ್ಮ ನಿಮ್ಮ ಹಾಕಿದ ಮೇಲೆ ನಮಗೆ ಇಂಪ್ರೂವ್ ಆಗಿದ್ದು ಗಿಡ.
ಹ್ಞೂ ಹ್ಞೂ
ನಮಗೆ ಭಾರಿ ಖುಷಿ ಅನಿಸುತ್ತೆ. ಮುಂದೆ ವರ್ಷನ ನಾವು ನಿಮಗೆ ಔಷಧಿ ಕೊಡ್ಬೇಕು ನೀವು.
ಹ್ಞೂ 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 ಇಂಪ್ರೂವ್ಮೆಂಟ್.
ಆ ಮುಂದೆ ವರ್ಷ ಹಾಕ್ಯಂತ ನಾನು.